ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈಗ ಇನ್ನೇನೋ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಹೆಣ್ಮಕ್ಳೆಲ್ಲ ಹೊಸ ಬಟ್ಟೆಗಳನ್ನ ತೊಗೊಳ್ತಾರೆ. ಮತ್ತು ತುಂಬ ಜನ ಹಾಫ್ ಸ್ಯಾರಿ ಆ ಥರದ್ದೆಲ್ಲ ತುಂಬ ಪ್ರಿಫರ್ ಮಾಡ್ತಾರೆ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಕೊಡೋಕೆ ಹೋಗೋಕ್ಕೆ ಅಂತ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಇಲ್ಲಿ ನೋಡಿ, ನನ್ನ ಮುಂದೆ ಒಂದು ಹಾಫ್ ಸ್ಯಾರಿ ಇದೆ. Half sari lehenga, ಲಂಗ ದಾವಣಿ ಅಂತ ಕರಿತೀವಲ್ಲ ಅದು. ನಮ್ಮ ಹತ್ರ ಇರೋ ಸೀರೆನೇ ಉಪಯೋಗಿಸ್ಕೊಂಡು, ಒಂದು ದೊಡ್ಡ ದೊಡ್ಡ ಬಾರ್ಡರ್ ಸೀರೆ ಎಲ್ಲ ಇರುತ್ತೆ ಮನೆಗಳಲ್ಲಿ, ಹಳೆ ಸೀರೆಗಳೆಲ್ಲ ಇಟ್ಕೊಂಡಿರ್ತೀವಿ, ತುಂಬ ದಿನ ಆಗಿರುತ್ತೆ ತೊಗೊಂಡು ಯೂಸ್ ಮಾಡಿರಲ್ಲ, ಹಾಗೆ ಇಟ್ಕೊಬಿಟ್ಟಿರ್ತೀವಿ. ಅದನ್ನು reuse ಮಾಡ್ಕೊಳ್ಬೋದು. ಈ ಥರ ಹಬ್ಬಗಳು ಬಂದಾಗ ಅದನ್ನು ಸ್ಟಿಚ್ ಮಾಡಿಸ್ಕೊಳ್ಬೋದು. ಇದು ನೋಡಿ, ಒಂದು ಪೀಚಿಶ್ ಪಿಂಕ್ ಕಲರ್ದು ಒಂದು ಟಿಶ್ಯೂ ಕಾಂಜೀವರಂ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸಿರುವಂಥ ಒಂದು ಹಾಫ್ ಸ್ಯಾರಿ. ಯಾಕೆ ಈ ಥರ ಸ್ಟಿಚ್ ಮಾಡಿಸ್ಕೊಳ್ಳೋದು ಅಂತಂದರೆ, ನಾವು ತುಂಬ ವರ್ಷಗಳಿಂದ ರೇಷ್ಮೆ ಸೀರೆಗಳನ್ನ ತೊಗೊಂಡಿರ್ತೀವಿ, ಅದನ್ನು ಉಪಯೋಗಿಸ್ಕೊಳ್ಳೋಂಡೇ ಇರಲ್ಲ. ಈ ಥರ ಟೈಮ್ಗಳಲ್ಲಿ ಹೆಣ್ಮಕ್ಳು ಯಾರಿಗಾದ್ರೂ ಇದ್ದರೆ ಹೊಸ ಬಟ್ಟೆ ತೊಗೊಳ್ಳೋದಕ್ಕಿಂತ ಅದೇ ಸೀರೆಗಳಲ್ಲಿ ರೇಷ್ಮೆ ಬಟ್ಟೆಗಳಲ್ಲಿ ಹೊಲಿಸ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಬ್ಲೌಸ್ ಈ ಥರ ಇದೆ. ತುಂಬ ಸಿಂಪಲ್ ಎಂಬ್ರಾಯ್ಡ್ರಿ ಇದೆ. ಇದು ಒಂದೇ ಒಂದು ಲೈನು. ಈ ಬ್ಲೌಸ್ ಪ್ಯಾಟರ್ನ್ ಈ ಥರ ಇದೆ. ಇದೆಲ್ಲ ಇವಾಗೆಲ್ಲ ಹೆಣ್ಮಕ್ಳು ತುಂಬ ಟ್ರೆಂಡಿಂಗಲ್ಲಿ ಹಾಕೊಳ್ತಾರೆ ಈ ಥರ ಬ್ಲೌಸ್ಗಳನ್ನ. ಮಸ್ಬಾ ಬ್ಲೌಸ್ ಅಂತ ಕರಿತೀವಿ. ನೋಡಿ, ಈ ಥರ ಒಂದೇ ಒಂದು ಲೈನು ಎಂಬ್ರಾಯ್ಡ್ರಿ ಇದೆ ಈ ಬ್ಲೌಸಲ್ಲಿ. ಇದಕ್ಕೆಲ್ಲ ತುಂಬ ಏನು ಚಾರ್ಜ್ ಮಾಡಲ್ಲ ಈ ಎಂಬ್ರಾಯ್ಡ್ರಿಗೆ, ಒಂದು 2000 ರುಪೀಸಲ್ಲಿ ಮಾಡಿಕೊಟ್ಬಿಡ್ತಾರೆ. ತುಂಬ ಜಾಸ್ತಿ ಆದರೆ ಎಂಬ್ರಾಯ್ಡ್ರಿ ತುಂಬ ಬೇಕಾಗತ್ತೆ. ಮತ್ತು ಇದಕ್ಕೆ ದುಪ್ಪಟನೂ ಮ್ಯಾಚ್ ಮಾಡಿಕೊಂಡು ಹಬ್ಬಗಳಲ್ಲಿ ತುಂಬ ಟ್ರೆಡಿಷ್ನಲ್ ಆಗಿ ನಾವು ಉಪಯೋಗಿಸ್ಕೊಳ್ಬೋದು ಈ ಥರ ಸೀರೆಗಳನ್ನ. ಮತ್ತು ಇನ್ನೊಂದು ಮುಖ್ಯವಾಗಿ ಅಂದರೆ, ನಾವು ಇದೇ ಹಬ್ಬಕ್ಕೆ ಅಂತಲ್ಲ, ಟ್ರೆಡಿಷ್ನಲ್ ಫಂಕ್ಷನ್ಸ್ಗೆ, ಮನೇಲಿ ದೇವ್ರ ಪೂಜೆಗಳಿರುತ್ತೆ, ಅಂಥ ಟೈಮ್ಗಳಲ್ಲಿ, ಹಬ್ಬಗಳಲ್ಲಿ, ಮತ್ತು ಯಾವುದಾದ್ರೂ ವೆಡ್ಡಿಂಗ್ಗಳಿಗೆ ಹೋಗುವಾಗ, ಆ ಥರ ಟೈಮ್ಗಳಲ್ಲೂ ಈ ಥರ ಸೀರೆಗಳನ್ನ ಉಪಯೋಗಿಸ್ಕೊಂಡು ಹೊಲಿಸ್ಕೊಂಡಿರೋ ಬಟ್ಟೆಗಳು ತುಂಬ ಉಪಯೋಗಕ್ಕೆ ಬರುತ್ತೆ. ಇದು ನೋಡಿ, ಇದಕ್ಕೆ ದುಪ್ಪಟ್ಟ ಈ ಕಲರ್ ಇದೆ. ಇದು ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇದೆ. ಈ ಬ್ಲೂಗೆ ಮ್ಯಾಚ್ ಮಾಡಿರೋಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಬ್ಲೂಗೆ ಈ ದುಪ್ಪಟನ ಮ್ಯಾಚ್ ಮಾಡಿರೋದು. ಮತ್ತು ಇನ್ನೊಂದು ಈ ಬಾರ್ಡರ್ನ ಪರ್ಚೇಸ್ ಮಾಡಿ ಅಟ್ಯಾಚ್ ಮಾಡಿಸಿರುವಂಥದ್ದು ಇದು. ಇಲ್ಲಿ ನೋಡಿ ಬಾರ್ಡರು, ಇದನ್ನು ಅಟ್ಯಾಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೆಣ್ಮಕ್ಳಿಗೆ ಹಾಕೊಂಡಾಗ ರೇಷ್ಮೆ ಹಾಕ್ಕೊಂಡಂಗೂ ಅನಿಸುತ್ತೆ. ಮತ್ತು ನಾವು ಸ್ಯಾರಿಗಳನ್ನ, ಮನೇಲಿರೋಂಥ ಸ್ಯಾರಿಗಳನ್ನ reuse ಮಾಡಿರೋ ಥರನೂ ಅನಿಸುತ್ತೆ. ಈ ಥರ ನೋಡಿ, ಈ ಥರ ನೀಟಾಗಿ ನೆರಿಗೆ ಕೊಟ್ಟು ಹೊಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ದೊಡ್ಡ ದೊಡ್ಡ ಬಾರ್ಡರು ಈ ಥರ ಹಾಫ್ ಸ್ಯಾರಿಗೆ, ಲಂಗ ದಾವಣಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಇದೊಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ. ನನ್ನ ಚಾನಲಲ್ಲಿ ತುಂಬ ವಿಡಿಯೋಸ್ ಇದೆ, ಹೋಗಿ ಒಂದ್ಸಲಿ ಚಾನಲ್ನ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.